Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ವಿಡಿಯೋದಲ್ಲಿ ವಿವಿಧ ಮೊರಾರ್ಜಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಗೆ ಉಪಯುಕ್ತವಾಗಬಹುದಾದ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಮತ್ತು ಅದರ ವಿಶ್ಲೇಷಣೆಯನ್ನು ಮಾಡ್ತಾ ಇದ್ದೀನಿ. ಏಕೆಂದರೆ ಇಲ್ಲಿ ಮಾರ್ಚ್ 1, 2026ಕ್ಕೆ ಮೊರಾರ್ಜಿ ಪ್ರವೇಶ ಪರೀಕ್ಷೆ ಇರುತ್ತದೆ ಹಾಗೂ ಅಲ್ಪಸಂಖ್ಯಾತರ ಮೊರಾರ್ಜಿ ಪ್ರವೇಶ ಪರೀಕ್ಷೆ ಫೆಬ್ರವರಿ 15, 2026ಕ್ಕೆ ನಡೆಯುವುದರಿಂದಾಗಿ ತಮಗೋಸ್ಕರ ಈ ಮಾದರಿ ಪ್ರಶ್ನೆ ಪತ್ರಿಕೆ ಹಂಚಿಕೊಳ್ತಾ ಇದ್ದೀನಿ. ಇನ್ನು ತಾವು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇರೋರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ತಿಳಿಸುತ್ತಾ, ಓಕೆ, ಇವತ್ತು ಕೂಡ ಕನ್ನಡ ವಿಷಯವನ್ನು ಮುಂದುವರಿಸ್ತಾ ಇದ್ದೀನಿ. ನೋಡ್ಬೋದು ಇಲ್ಲಿ, ವಾರ ದಾಟಿದವು 3 2 ವಾಕ್ಯ ಸರಿಪಡಿಸಿ. 2 ದಾಟಿದವು 3 ವಾರ, 2 3 ವಾರ ದಾಟಿದವು, 3 ವಾರ 2 ದಾಟಿದವು, ದಾಟಿದವು 3 ವಾರ 2. ಇಲ್ಲಿ ನೋಡಿ, 2 3 ವಾರ ದಾಟಿದವು, 2 3 ವಾರ ದಾಟಿದವು, ಇದು ಕರೆಕ್ಟ್ ಆಗುತ್ತದೆ. ಸಾವಿರ ಒಂಟೆಗಳ ಸರದಾರ ಇದರಲ್ಲಿ ಕಂಡು ಬಂದಿರುವ ಲೇಖನ ಚಿಹ್ನೆ, ಉದ್ಧರಣ ಚಿಹ್ನೆ, ಆವರಣ ಚಿಹ್ನೆ, ವಿವರಣ ಚಿಹ್ನೆ, ಅರ್ಧ ವಿರಾಮ ಚಿಹ್ನೆ ಅಂತಿದೆ. ಇಲ್ಲಿ ಎ ಆಪ್ಷನ್ ಇದೆಲ್ಲ, ಇದು ಕರೆಕ್ಟ್ ಆಗುತ್ತೆ. ಯಾಕಂದರೆ ಅದು ಉದ್ಧರಣ ಚಿಹ್ನೆ ಅಂತ ಹೇಳ್ತೀವಿ. ಇಲ್ಲಿದಲ್ಲ, ಈ ಎರಡು ಚಿಹ್ನೆಗಳು ಉದ್ಧರಣ ಚಿಹ್ನೆ ಆಗ್ತದೆ. ಆವರಣ ಚಿಹ್ನೆ ಬಗ್ಗೆ ನಿಮ್ಗೆ ಗೊತ್ತಿದೆ, ಈ ರೀತಿ ಆವರಣ ಚಿಹ್ನೆ ಬರುತ್ತೆ. ವಿವರಣೆ ಚಿಹ್ನೆ ಅಂದರೆ ನೋಡ್ಬೋದು ಇಲ್ಲಿ ಈ ರೀತಿ ಇರುತ್ತೆ ವಿವರಣೆ ಚಿಹ್ನೆ. ಇನ್ನು ನೆಕ್ಸ್ಟ್ ಇರೋದು ಅರ್ಧ ವಿರಾಮ ಚಿಹ್ನೆ ಅಂದರೆ ನೋಡ್ಬೋದು ಈ ರೀತಿ ಬರುತ್ತಲ್ಲ, ಇದು ಅರ್ಧ ವಿರಾಮ ಚಿಹ್ನೆ ಆಗಿದೆ. ಈ ಕೆಳಗಿನವುಗಳಲ್ಲಿ ಅಲ್ಪಪ್ರಾಣ ಗುಂಪನ್ನು ಕಂಡುಹಿಡಿಯಿರಿ. ಭ, ಕ, ಅ, ಇ, ತ, ಪ, ಘ, ನ. ನೋಡಿ, ಇದು ಭ ಕ ಅನ್ನುವಂಥದ್ದು ಮಹಾಪ್ರಾಣ ಮತ್ತು ಗ ನ ಅನ್ನುವಂಥದ್ದು ಮಹಾಪ್ರಾಣ ಅಕ್ಷರ. ಇಲ್ಲಿ ಅ ಇ ಅನ್ನುವಂಥವು ಸ್ವರಗಳು, ಇಲ್ಲಿ ತ ಪ ಇದಾವಲ್ಲ, ಇವು ಅಲ್ಪಪ್ರಾಣ ಅಕ್ಷರಗಳು. ಇಲ್ಲಿ ಕನ್ನಡದ ಹೆಸರಾಂತ ತ್ರಿಪದಿಕಾರ ಸರ್ವಜ್ಞ, ಸ್ವರಜ್ಞ, ಸರ್ವಜ್ಞ, ಸರ್ವಜ್ಞ ಅಂತಿದೆ. ಇಲ್ಲಿ ಸರ್ವಜ್ಞ ಅಂತಿದೆಯಲ್ಲ ಎ ಆಪ್ಷನ್, ಇದು ಕನ್ನಡದ ಹೆಸರಾಂತ ತ್ರಿಪದಿಕಾರ. ಇನ್ನು ಕನ್ನಡದ ತ್ರಿಪದಿಗಳ ಬ್ರಹ್ಮ ಅಂತ ಕೂಡ ಸರ್ವಜ್ಞ ಅವರನ್ನ ಕರೆಯುತ್ತಾರೆ. ಐದನೇ ಪ್ರಶ್ನೆ, ರಮಾಳು ಪಾಠವನ್ನು ಓದಿದಳು. ಇಲ್ಲಿ ಪಾಠವನ್ನು ಎಂಬುದು ಕರ್ಮ ಪದವಾದರೆ ಓದಿದಳು ಎಂಬುದು, ಇಲ್ಲಿ ನೋಡ್ಬೋದು ರಮಾಳು ಎನ್ನುವಂಥದ್ದು ಕರ್ತೃಪದ, ಪಾಠವನ್ನು ಎನ್ನುವಂಥದ್ದು ಕರ್ಮಪದ, ಓದಿದಳು ಎನ್ನುವಂಥದ್ದು ಕ್ರಿಯಾಪದ. ಸೊ ಇಲ್ಲಿ ಕ್ರಿಯಾಪದ ಯಾವುದಾಯಿತು? ಎ ಆಪ್ಷನ್ ಆಯಿತು. ಸ್ವಾತಂತ್ರ್ಯ ಹೋರಾಟಗಾರರು ಮಣ್ಣಲ್ಲಿ ಮಣ್ಣಾದರು ಈ ವಾಕ್ಯವು ಯಾವ ಕಾಲದಲ್ಲಿದೆ? ನೋಡ್ಬೋದು ಇಲ್ಲಿ ಮಣ್ಣಾದರು ಅಂತಿದೆಯಲ್ಲ, ಇದು ಕ್ರಿಯಾಪದ ಏನಿದೆಯಲ್ಲ, ಇದು ಭೂತಕಾಲವನ್ನು ಸೂಚಿಸುವಂತಹ ಪದ ಆಗಿದೆ. ಸೊ ಇಲ್ಲಿ ನೋಡಿದಾಗ ಈ ವಾಕ್ಯ ಪೂರ್ವವು ಭೂತಕಾಲ ಆಗುತ್ತದೆ. ಹೆದರುವವನ ಕಣ್ಣಿಗೆ ಹಗ್ಗವು, ಇಲ್ಲಿ ಗಾದೆ ಪೂರ್ಣಗೊಳಿಸಿ. ಹೂವೇ, ದಾರವೇ, ಹಾವೇ, ಕಾವೇ ಅಂತಿದೆ. ಹೆದರುವವನ ಕಣ್ಣಿಗೆ ಹಗ್ಗವು ಕೂಡ ಹಾವು, ಇಲ್ಲಿ ಸಿ ಆಪ್ಷನ್ ಆಗುತ್ತದೆ. ಗುಂಪಿಗೆ ಸೇರದ ಪದ ಗುರುತಿಸಿ. ಸೋದರ, ಸ್ನೇಹಿತ, ಮಿತ್ರ, ಗೆಳೆಯ. ನೋಡ್ಬೋದು ಸ್ನೇಹಿತ, ಮಿತ್ರ, ಗೆಳೆಯ ಮೂರು ಕೂಡ ಒಂದೇ ಅರ್ಥವನ್ನು ಕೊಡುವ ಸಮಾನಾರ್ಥಕ ಪದ ಆಗಿರುತ್ತದೆ. ಸೋದರ ಇದು ಒಂದು ಈ ಗುಂಪಿಗೆ ಸೇರುವುದಿಲ್ಲ. ಸೊ ಇಲ್ಲಿ ಎ ಆಗುತ್ತದೆ.
ಕಾವ್ಯಾನಂದ ಎಂಬ ಕಾವ್ಯನಾಮಾಂಕಿತವನ್ನು ಹೊಂದಿರುವ ಕವಿ ಡಾಕ್ಟರ್ ಸತ್ಯಾನಂದ, ಸಿದ್ದಯ್ಯ ಪುರಾಣಿಕ, ಬಸವಣ್ಣ, the Ra Bendre. ಇಲ್ಲಿ ಕಾವ್ಯಾನಂದ ಅನ್ನುವಂಥದ್ದು ಸಿದ್ದಯ್ಯ ಪುರಾಣಿಕವರ ಕಾವ್ಯನಾಮ. ಸೊ ಇಲ್ಲಿ ಬಿ ಆನ್ಸರ್ ಆಗುತ್ತದೆ. ಈ ಕೆಳಗಿನವುಗಳಲ್ಲಿ ಸಜಾತಿಯ ಸಂಯುಕ್ತಾಕ್ಷರವನ್ನು ಗುರುತಿಸಿ. ಇಲ್ಲಿ ನೋಡ್ಬೋದು, ಖ, ಣ, ಮ, ಹ, ಕ್ರ, ವ್ಯ, ಮ್ಯ, ಗ್ಯ, ಕೈ, ಕ್ಯೂ, ದೃ, ಎ, ಟ್ರು, ತೃ, ಗ, ಚ ಅಂತಿದೆ. ಇವೆಲ್ಲವೂ ಕೂಡ ಇವೆಲ್ಲ ಏನು ಅಂದರೆ ಇವು ವಿಜಾತಿ ಸಂಯುಕ್ತಾಕ್ಷರ ಪದಗಳು. ಇಲ್ಲಿದೆ ಅಲ್ಲ ಈ ಆಪ್ಷನ್ನು ನೋಡ್ಬೋದು, ಅದರದೇ ಒತ್ತಕ್ಷರ ಬಂದಿರ್ತದೆ. ಇಲ್ಲಿ ನ ಅಕ್ಷರದ್ದೇ ನ ಒತ್ತಕ್ಷರವಾಗಿ ಬಂದಿದೆ, ಮ ಅಕ್ಷರದ್ದೇ ಮ ಒತ್ತಕ್ಷರವಾಗಿ ಬಂದಿರುತ್ತೆ, ಇನ್ನು ಹ ಕೂಡ ಅದರದೇ ಅಕ್ಷರ ಬಂದಿರುತ್ತೆ. ಸೊ ಇಲ್ಲಿ ಇದು ಎಲ್ಲವೂ ಕೂಡ ಸಜಾತಿ ಒತ್ತಾಕ್ಷರಗಳು. ಸೊ ಎ ಆಗುತ್ತದೆ. ಕೌಸ್ತುಭಧರ ಎಂದರೆ ಶಿವ, ವಿಷ್ಣು, ಬ್ರಹ್ಮ, ಯಮ. ಇಲ್ಲಿ ಆನ್ಸರ್ ಯಾವುದಾಗುತ್ತೆ ಅಂದರೆ ಅದು ವಿಷ್ಣು. ಇದೊಂದು ಸಮಾನಾರ್ಥಕ ಪದ ಅಂತಲೂ ಹೇಳ್ಬೋದು. ಇನ್ನು ನೋಡುವವರು ಇಬ್ಬರು ಮಂದಿ, ಮಾಡುವವರು ಐವರು ಮಂದಿ, ತಿನ್ನುವವರು 32 ಮಂದಿ, ಹಾಗಾದರೆ ನಾವ್ಯಾರು? ಇದೊಂದು ಒಗಟು ಆಗಿದೆ. ಕಣ್ಣು, ಕೈಗಳು, ಬಾಯಿ, ಕಣ್ಣು, ಬೆರಳು, ಹಲ್ಲುಗಳು, ಕೈಗಳು, ಬೆರಳು, ಹಲ್ಲುಗಳು, ಕೈಗಳು, ಬಾಯಿಗಳು, ಹಲ್ಲುಗಳು. ಇಲ್ಲಿ ನೋಡ್ಬೋದು, ನೋಡುವವರು ಇಬ್ಬರು ಮಂದಿ ಅಂದರೆ ಅದು ಕಣ್ಣು, ಮಾಡುವವರು ಐವರು ಮಂದಿ ಅಂದರೆ ಕೈಗಳು, ತಿನ್ನುವವರು 32 ಮಂದಿ ಅಂದರೆ ಬಾಯಿ. ನೋಡಿ, ಇದು ಕೂಡ ಆನ್ಸರ್ ಆಗುವುದಿಲ್ಲ. ಹಾಗಾದರೆ ನೋಡ್ಬೋದು, ನೋಡುವವರು ಇಬ್ಬರು ಮಂದಿ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿದೆ ನೋಡಿ, ಕಣ್ಣು, ಮಾಡುವವರು ಐವರು ಮಂದಿ, ಬೆರಳುಗಳು, ತಿನ್ನುವವರು 32 ಮಂದಿ ಅಂದರೆ ಸೊ ಹಲ್ಲುಗಳು. ಸೊ ಇಲ್ಲಿ ಬಿ ಆಪ್ಷನ್ ಆಗುತ್ತದೆ. ಮರ, ಅಮ್ಮ, ಅಪ್ಪ, ತಂಗಿ ಇವುಗಳಲ್ಲಿ ನಪುಂಸಕ ಲಿಂಗ ಪದ ಯಾವುದು? ನೋಡ್ರಿ, ಇವೆಲ್ಲವೂ ಕೂಡ ಅಮ್ಮ, ಅಪ್ಪ, ತಂಗಿ ಇದಾವಲ್ಲ, ಇವೆಲ್ಲವೂ ಕೂಡ ಇವು ನಪುಂಸಕ ಲಿಂಗಕ್ಕೆ ಸಂಬಂಧಪಡುವುದಿಲ್ಲ. ಹಾಗಾಗಿ ಇಲ್ಲಿ ಪುಲ್ಲಿಂಗ ಸ್ತ್ರೀಲಿಂಗಕ್ಕೆ ಸಂಬಂಧಪಡ್ತಾವು. ಇದು ಮರ ಇದೆಯಲ್ಲ, ಇದೊಂದು ನಪುಂಸಕ ಲಿಂಗ ಪದ. ಸೊ ಇಲ್ಲಿ ಎ ಆಪ್ಷನ್ ಆಗುತ್ತದೆ. ಹೊಗಳು ಪದದ ವಿರುದ್ಧಾರ್ಥಕ ಪದ ಬೊಗಳು, ಉಗುಳು, ಕರುಳು, ತೆಗಳು ಅಂತಿದೆ. ಹೊಗಳು, ತೆಗಳು, ಹೊಗಳಿಕೆ, ತೆಗಳಿಕೆ. ಸೊ ಇಲ್ಲಿ ಡಿ ಆಪ್ಷನ್ ಆಗುತ್ತದೆ. ನೆಕ್ಸ್ಟು, ವಿದ್ಯೆ ಎಂಬುದು ಸಾಧಕನ ಸೊತ್ತೇ ಹೊರತು ಯಾರ ಸೊತ್ತಲ್ಲ. ಇಲ್ಲಿ ಚೀಮಾರಿ, ಊರ್ಮಾರಿ, ಸೋಮಾರಿ, ಭೀಮಾರಿ ಅಂತಿದೆ. ಇಲ್ಲಿ ಸೋಮಾರಿ ಆಗುತ್ತದೆ. ತೃತೀಯ ವಿಭಕ್ತಿ ಪ್ರತ್ಯಯಕ್ಕೆ ಈ ಕೆಳಗಿನವುಗಳಲ್ಲಿ ಒಂದು ಉದಾಹರಣೆ. ತೃಪ್ತಿಯಿಂದ, ಮಡಿಲಲ್ಲಿ, ಅನ್ನ, ತಲೆಗೆ. ನೋಡ್ಬೋದು ಇಲ್ಲಿ ತೃತೀಯ ಇಂದ. ಸೊ ಇಲ್ಲಿ ಇಂದ ಅಂತ ಬಂದಿದೆಯಲ್ಲ, ಸೊ ಇದು ತೃತೀಯ ವಿಭಕ್ತಿ ಪ್ರತ್ಯಯಕ್ಕೆ ಉದಾಹರಣೆ ಆಗುತ್ತದೆ. ಅಳಿಯರಾಜ ನೀನು ಇಂದಿನಿಂದ ಇಲ್ಲಿ ಯಾವ ಮಂತ್ರಿ ನೋಡ್ರಿ, ಸಂಸ್ಕೃತ, ಸುಶಿಕ್ಷಣ, ಶಿಕ್ಷಾ, ಶಿಕ್ಷಣ. ಇಲ್ಲಿ ಆತ ಶಿಕ್ಷಣ ಮಂತ್ರಿನೂ ಆಗುತ್ತೆ, ಶುಕ ಶಿಕ್ಷಣ ಮಂತ್ರಿನೂ ಆಗುತ್ತದೆ. ಅದು ಇಲ್ಲಿ ಆನ್ಸರ್ ಬಿ ಆಗುತ್ತದೆ, ಶುಕ ಶಿಕ್ಷಣ ಮಂತ್ರಿ.
ಇವುಗಳಲ್ಲಿ ಲೋಪಸಂಧಿಯನ್ನು ಗುರುತಿಸಿ ಬರೆಯಿರಿ. ಗಡಿಬಿಡಿಯಿಂದ ಆರಂಭವಾಗು ಹುಡುಗರೆಲ್ಲರೂ ಹೊಳೆಯಲ್ಲಿ. ಇಲ್ಲಿ ಗಡಿಬಿಡಿಯಿಂದ ಇದೊಂದು ಆಗಮಸಂಧಿ, ಆರಂಭವಾಗು ಕೂಡ ಆಗಮಸಂಧಿ, ಹೊಳೆಯಲ್ಲಿ ಕೂಡ ಆಗಮಸಂಧಿ. ಹುಡುಗರೆಲ್ಲರೂ ಇದೆಯಲ್ಲ, ಇದೊಂದು ಲೋಪಸಂಧಿ. ಹುಡುಗರು ಪ್ಲಸ್ ಎಲ್ಲರೂ ಅಂತಿದೆಯಲ್ಲ, ಹುಡುಗರು ಪ್ಲಸ್ ಎಲ್ಲರೂ. ಸೊ ಇದು ಲೋಪಸಂಧಿಗೆ ಉದಾಹರಣೆ. ಮೊಲವು ಚಿಕ್ಕ ಗಾತ್ರದ ಪ್ರಾಣಿ. ಈ ವಾಕ್ಯದಲ್ಲಿರುವ ಗುಣ ವಿಶೇಷಣ ಗಾತ್ರದ ಪ್ರಾಣಿ, ಮೊಲವು ಚಿಕ್ಕ. ನೋಡ್ರಿ, ಚಿಕ್ಕ ಅಂತಿದೆಯಲ್ಲ, ಇದೊಂದು ಗುಣ ವಿಶೇಷಣ ಆಗಿದೆ. ಚಿಕ್ಕ ಮೊಲ ಇದೆಯಲ್ಲ, ಅದು ಎಷ್ಟು ಯಾವ ಗಾತ್ರದ ಅಂದಾಗ ಚಿಕ್ಕ ಅಂತ ಬಳಸ್ತೀವಿ. ಸೊ ಇಲ್ಲಿ ಡಿ ಆಪ್ಷನ್ ಆಗುತ್ತದೆ. ಮಡದಿ ಅಂದರೆ ಹೆಂಡತಿ, ತನಯ ಅಂದರೆ ಗಂಡ, ಪುತ್ರ, ಮಾವ, ತಾತ, ತನಯ ಅಂದರೆ ಪುತ್ರ ಆಗುತ್ತದೆ. ಇದು ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತಹ ಮಾದರಿ ಪ್ರಶ್ನೆ ಪತ್ರಿಕೆಯ ವಿಶ್ಲೇಷಣೆಯನ್ನು ಮಾಡಿದ್ದೇನೆ.